ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ ಮಾತಾಡ್ತಾ ಇದ್ದೀನಿ. ಟೊಮೊಟೊಗಳನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ದೆ ತುಂಬ ಸುಲಭವಾಗಿ ಟೊಮೊಟೊ ಗೊಜ್ಜು ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸವಿವಾಣಿ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಟೊಮೊಟೊ ಗೊಜ್ಜು ತಯಾರು ಮಾಡೋಕ್ಕೆ ಯಾವ್ಯಾವ ಪದಾರ್ಥಗಳು ಬೇಕು ಅಂತ ನೋಡೋಣ. ಟೊಮೊಟೊ ಐದು, ಈರುಳ್ಳಿ ಒಂದು ದಪ್ಪದು, ಎಣ್ಣೆ ಈರುಳ್ಳಿ ಕರಿಯುವಷ್ಟು ಮತ್ತು ಸಾಸಿವೆ, ಧನಿಯಾ ಪುಡಿ, ಅರಿಶಿಣ ಕಾಲು ಸ್ಪೂನು, ಸಾಂಬಾರು ಪುಡಿ ಎರಡು ಸ್ಪೂನು, ಇಲ್ಲದೇ ಇದ್ರೆ ಅಚ್ಕಾರದ ಪುಡಿ ಉಪಯೋಗಿಸ್ಬೋದು. ಸಾಂಬಾರು ಪೌಡ್ರ್ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬ್ಯಾಡಗಿ ಮೆಣಸಿನ ಪುಡಿ ಇಲ್ಲ ಕಾಶ್ಮೀರಿ ಚಿಲ್ಲಿ ಪೌಡರು, ಇಲ್ಲದೇ ಇದ್ರೆ ಹಾಕ್ಕೊಳ್ಳದೇ ಇದ್ದರೂ ಆಗುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು. ಟೊಮೊಟೊನ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಬಾಣಲಿ ಇಟ್ಟು ಈರುಳ್ಳಿ ಮುಳುಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ತಕ್ಷಣ ಸಾಸಿವೆ ಹಾಕಿ, ಸಾಸಿವೆ ಚಿಟ್ಪಟ ಅಂದ ತಕ್ಷಣ ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ತುಂಬ ಕೆಂಪಗೆ ಫ್ರೈ ಮಾಡ್ಕೋಬಾರ್ದು, ಸ್ವಲ್ಪ ಮೆತ್ತಗಾದರೆ ಸಾಕು. ಈರುಳ್ಳಿ ಬೇಯೋ ಅಷ್ಟರಲ್ಲಿ ಕಟ್ ಮಾಡಿಟ್ಕೊಂಡಿರೋವಂಥ ಟೊಮೊಟೊನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ದಪ್ಪ ದಪ್ಪದಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೀರು ಸೇರಿಸ್ಬಾರ್ದು ಮತ್ತು ತುಂಬ ನುಣ್ಣಗೆ ಮಾಡ್ಕೋಬಾರ್ದು. ನೋಡಿ, ಟೊಮೊಟೊ ತುಂಬ ನುಣ್ಣಗಾಗದೆ ಈ ಥರ ಸ್ವಲ್ಪ ದಪ್ಪ ದಪ್ಪದಾಗಿ ಇರಬೇಕು. ಬಾಣಲಿಯಲ್ಲಿ ಈಗ ಈರುಳ್ಳಿ ಸ್ವಲ್ಪ ಮೆತ್ತಗಾಗಿದೆ. ಮಿಕ್ಸಿ ಮಾಡಿಟ್ಕೊಂಡಿರೋವಂಥ ಟೊಮೊಟೊನ ಬಾಣಲಿಗೆ ಸೇರಿಸ್ತಾ ಇದ್ದೀನಿ. ನಾನೀಗ ತೆಗೆದಿಟ್ಕೊಂಡಿರೋವಂಥ ಅರಿಶಿನ ಪುಡಿ, ಧನಿಯಾ ಪುಡಿ, ಸಾರಿನ ಪುಡಿ, ಬ್ಯಾಡಗಿ ಮೆಣಸಿನ ಪುಡಿ, ಉಪ್ಪು ಎಲ್ಲನೂ ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಿಶ್ರಣನ ಚೆನ್ನಾಗಿ ಕಲಸಿ ಬಾಣಲಿನ ಒಂದು ಪ್ಲೇಟಿಂದ ಕವರ್ ಮಾಡ್ತಾ ಇದ್ದೀನಿ. ಒಂದೆರಡು ನಿಮಿಷ ಬಿಟ್ಟು ನೋಡಿದ್ರೆ ಗೊಜ್ಜು ನೋಡಿ ಈ ಥರ ಕುದೀತಾ ಇದೆ. ಬಾಣಲಿಯಲ್ಲಿರೋ ಮಿಶ್ರಣನ ಇನ್ನೊಂದು ಸಲ ಕಲಸಿ ಮತ್ತೆ ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಕಾಯಿಸಿ. ಐದು ನಿಮಿಷ ಬಿಟ್ಟು ನೋಡಿದ್ರೆ ಗೊಜ್ಜು ನೋಡಿ ಈ ಥರ ರೆಡಿಯಾಗಿದೆ. ಈ ಗೊಜ್ಜು ಎಣ್ಣೆಯಲ್ಲೇ ಬೆಂದಿರೋದ್ರಿಂದ ಬೇಗ ಕೆಡಲ್ಲ. ಗೊಜ್ಜು ಈಗ ರೆಡಿಯಾಗಿದೆ. ನಿಮಗೆ ಇಷ್ಟ ಇದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ನಾನಿಲ್ಲಿ ಹಾಕ್ತಾ ಇಲ್ಲ. ತಕ್ಷಣ ಉಪಯೋಗಿಸಂಗಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಒಂದೆರಡು ದಿನ ಇಡೋಂಗಿದ್ರೆ ಕೊತ್ತಂಬರಿ ಸೊಪ್ಪು ಹಾಕಬಾರ್ದು. ಟೊಮೊಟೊ ಗೊಜ್ಜು ಚಪಾತಿಗೆ ತುಂಬ ಒಳ್ಳೆಯ ಕಾಂಬಿನೇಷನ್ನು. ಅನ್ನದ ಜೊತೆಗೂ ಅಷ್ಟೇ ಚಪಾತಿ ಗೊಜ್ಜು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅನ್ನ ಕಲಿಸ್ಕೊಂಡು ಊಟ ಮಾಡಿದ್ರೆ ಯಾವ ಸಾರು ಬೇಡ ಅನಿಸುತ್ತೆ. ನೀವು ಈ ರೆಸಿಪಿ ಟ್ರೈ ಮಾಡಿ ಎಷ್ಟು ಸುಲಭವಾಗಿತ್ತು ಅಂತ ಹೇಳಿ. ನಮಸ್ತೆ.